ನಮಸ್ಕಾರ ಸ್ನೇಹಿತರೆ, ನಮಗೆ ಗೊತ್ತಿದೆಯಾ, ವಿಶ್ವದ ಅತ್ಯಂತ ಪ್ರಾಚೀನ ನಾಗರಿಕತೆಯೊಂದು ಭಾರತದಲ್ಲೇ ಬೆಳೆದು ಸಮೃದ್ಧ ಶ್ರೀಮಂತ ಇತಿಹಾಸವನ್ನ ನಿರ್ಮಿಸಿತು. ಇದನ್ನ ನಾವು ಸಿಂಧು ಸರಸ್ವತಿ ನಾಗರಿಕತೆ ಎಂದು ಕರೆಯುತ್ತೇವೆ. ಈ ನಾಗರಿಕತೆಯನ್ನ ದಯಾರಾಮ್ ಸಹಾನಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಪತ್ತೆ ಹಚ್ಚುತ್ತಾರೆ. ಹಾಗೆ ಆರ್ ಡಿ ಬ್ಯಾನರ್ಜಿ ಇವರು ಕೂಡ ಮೆಹೆಂಜೋದಾರ ನಗರವನ್ನ ಪತ್ತೆ ಹಚ್ಚಿದ್ರು. ಇವು ಈಗ ಪ್ರಸ್ತುತ ಪಾಕಿಸ್ತಾನದಲ್ಲಿವೆ. ಇನ್ನು ಸಿಂಧು ನಾಗರಿಕತೆ ಪಾಕಿಸ್ತಾನ ಮತ್ತು ಉತ್ತರ ಪಶ್ಚಿಮ ಭಾರತದಲ್ಲಿ ಸಿಂಧು ನದಿ ಅವಲಂಬಿತ ಭೂಪ್ರದೇಶದಲ್ಲಿ ಹುಟ್ಟಿಕೊಂಡಿತು. ಪಾಶ್ಚಿಮಾತ್ಯ ವಿದ್ವಾಂಸರ ಪ್ರಕಾರ ಈ ನಾಗರಿಕತೆಗೆ ಕ್ರಿಸ್ತಪೂರ್ವ ಮೂರು ಸಾವಿರ ವರ್ಷಗಳಿಂದ ಕ್ರಿಸ್ತಪೂರ್ವ ಸಾವಿರದ ಮುನ್ನೂರು ವರ್ಷಗಳ ಅಂತರದ ಇತಿಹಾಸ ಇದೆ ಎಂದು ಹೇಳಲಾಗುತ್ತಿದೆ. ಇನ್ನು ಭಾರತೀಯ ಪೌರಾಣಿಕ ಗ್ರಂಥಗಳ ಆಧಾರದ ಮೇಲೆ ನೋಡುವುದಾದರೆ ಈ ನಾಗರಿಕತೆಗೆ ಸುಮಾರು ಹತ್ತು ಸಾವಿರ ವರ್ಷಗಳ ಇತಿಹಾಸ ಇದೆ ಎಂದು ಹೇಳಲಾಗಿದೆ. ಆದಾಗಿಯೂ ಕೂಡ ಅನೇಕ ದ್ವಂದ್ವ ನಿರ್ಧಾರದ ಆಧಾರದ ಮೇಲೆ ಪುಸ್ತಕಗಳಲ್ಲಿ ಮೆಸೊಪೊಟೇಮಿಯಾ ಜಗತ್ತಿನ ಪ್ರಥಮ ನಾಗರಿಕತೆ, ಈಜಿಪ್ಟ್ ಎರಡನೇ ನಾಗರಿಕತೆ ಮತ್ತು ಮೂರನೆಯದಾಗಿ ಸಿಂಧೂ ನಾಗರಿಕತೆ, ನಂತರದಲ್ಲಿ ಚೈನಾ, ಹೀಗೆ ಹಲವು ನಾಗರಿಕತೆಗಳನ್ನು ಹೆಸರಿಸಲಾಗಿದೆ. ಇಂದಿನ ಈ ವಿಡಿಯೋದಲ್ಲಿ ನಾವು ಸಿಂಧೂ ನಾಗರಿಕತೆಯ ಮಹತ್ವ, ಇದರ ಸಂಸ್ಕೃತಿ, ವಾಸ್ತುಶಿಲ್ಪ, ಕುತೂಹಲಕಾರಿ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ಸಿಂಧು ನಾಗರಿಕತೆ ಇದು ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಕರೆಯಲಾಗಿದೆ. ಸಿಂಧು ನಾಗರಿಕತೆ ಇತಿಹಾಸದ ಬಗ್ಗೆ ಹಲವು ಗೊಂದಲಗಳಿವೆ. ಇದರ ಹೊರತಾಗಿಯೂ ಕೂಡ ಇತಿಹಾಸಕಾರರು ಕ್ರಿಸ್ತಪೂರ್ವ ಮೂರು ಸಾವಿರ ವರ್ಷದಿಂದ ಸಾವಿರದ ಮುನ್ನೂರು ವರ್ಷಗಳ ಅಂತರದ ಇತಿಹಾಸವನ್ನ ಹೇಳಿದ್ದಾರೆ. ಇದನ್ನ ಹರಪ್ಪ ಮತ್ತು ಮೆಹೆಂಜೋದಾರ ನಗರಗಳ ಮೂಲಕ ಹೆಚ್ಚು ಗುರುತಿಸಲಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಮೊದಲ ಬಾರಿಗೆ ಆಗಿನ ಸಿಂಧ್ ಪ್ರಾಂತದ ಬ್ರಿಟಿಷ್ ಪುರಾತತ್ವ ಸಂಶೋಧಕರಾಗಿದ್ದ ಸರ್ ಜಾನ್ ಹಬರ್ಟ್ ಮಾರ್ಷಲ್ ಇವರ ನೇತೃತ್ವದಲ್ಲಿ, ನಾನು ಮೊದಲಿಗೆ ಹೇಳಿದಂತೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ದಯಾರಾಮ್ ಸಹಾನಿ, ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಆರ್ ಡಿ ಬ್ಯಾನರ್ಜಿ ಇವರು ಕ್ರಮಾಂಕದಲ್ಲಿ ಹರಪ್ಪ ಮತ್ತು ಮೆಹೆಂಜೋದಾರ ನಗರವನ್ನು ಅನ್ವೇಷಣೆ ಮಾಡಿರ್ತಾರೆ. ಈ ನಾಗರಿಕತೆಯು ವಿಜ್ಞಾನಿಗಳಿಗೆ ಇನ್ನೂ ಕೂಡ ಆಕರ್ಷಣೀಯವಾಗಿದೆ. ಏಕೆಂದರೆ ಈ ನಾಗರಿಕತೆಯು ಪ್ರಪಂಚದಲ್ಲಿಯೇ ಅತ್ಯಂತ ಶ್ರೀಮಂತ ನಾಗರಿಕತೆ ಮತ್ತು ಉನ್ನತ ಜೀವನ ಮಟ್ಟ ಹೊಂದಿದ ನಾಗರಿಕತೆ ಎಂದು ಗುರುತಿಸಲಾಗಿದ್ದು, ಇದರಲ್ಲಿ ಲಿಪಿ ಕೂಡ ಹೆಚ್ಚು ಗಮನ ಮತ್ತು ಅನ್ವೇಷಣೆಗೆ ಸಹಕಾರಿಯಾಗಿದೆ. ಆದಾಗ್ಯೂ ಕೂಡ ಈ ಲಿಪಿಯ ಅನ್ವೇಷಣೆ ಇನ್ನೂ ಕೂಡ ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿಲ್ಲ ಎನ್ನುವುದೇ ದುಃಖದ ವಿಚಾರ. ಇನ್ನು ಈ ಸಿಂಧೂ ನಾಗರಿಕತೆ ಜನರು ಕಾಲಾನಂತರದಲ್ಲಿ ದಕ್ಷಿಣಕ್ಕೆ ವಲಸೆ ಬಂದು ನೆಲೆಸಿರ್ತಾರೆ ಅಂತ ಹೇಳಲಾಗಿದೆ. ಈ ಹಲವು ಗೊಂದಲಗಳಿಗೆ ತೆರೆ ಎಳೆಯಲು ತಮಿಳುನಾಡು ಸರ್ಕಾರದ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಇವರು ಸಿಂಧು ನಾಗರಿಕತೆಯ ಲಿಪಿಯ ಬಗ್ಗೆ ಅನ್ವೇಷಣೆ ನಡೆಸಿ ಇದರ ನಿಜವಾದ ಇತಿಹಾಸ ತಿಳಿಸಿಕೊಟ್ಟವರಿಗೆ ಒಂದು ಬಿಲಿಯನ್ ಡಾಲರ್ ಹಣವನ್ನ ಘೋಷಣೆ ಮಾಡಿದ್ದಾರೆ. ಇದರ ಇತಿಹಾಸದ ಬಗ್ಗೆ ಇನ್ನೂ ಕೂಡ ಅನೇಕ ಸಂಶೋಧನೆಗಳು ನಡೆಯಬೇಕಿದೆ. ಇನ್ನು ಸಿಂಧು ನಾಗರಿಕತೆಯಲ್ಲಿ ಯಾವುದು ಮುಖ್ಯ ನಗರಗಳು ಎಂದು ನೋಡುವುದಾದರೆ ಹರಪ್ಪ ಮತ್ತು ಮೆಹೆಂಜೋದಾರ, ಧೋಳವೀರ, ಲೋಥಲ್, ಕಾಳಿಬಂಗನ್ ಈ ನಗರಗಳು ಯಾವ ಯಾವ ದೇಶದಲ್ಲಿ ಬರುತ್ತವೆ ಎಂದು ನೋಡುವುದಾದರೆ ಮೆಹೆಂಜೋದಾರ್ ಪಾಕಿಸ್ತಾನದ ಸಿಂಧ್ ಪ್ರಾಂತದಲ್ಲಿ ಕಂಡುಬಂದರೆ ಹರಪ್ಪ ಪಾಕಿಸ್ತಾನದ ಪಂಜಾಬ್ ಪ್ರಾಂತದಲ್ಲಿ ಕಂಡುಬರುತ್ತದೆ. ಇನ್ನು ಅತಿ ಹೆಚ್ಚು ಭೂಪ್ರದೇಶಗಳು ಭಾರತದಲ್ಲಿಯೂ ಕೂಡ ಕಂಡುಬರುತ್ತವೆ. ಅದು ಕಲಿಬಂಗನ್ ರಾಜಸ್ಥಾನ ರಾಜ್ಯದಲ್ಲಿದ್ದರೆ, ರಖಿಗಢ್ ಹರಿಯಾಣ ರಾಜ್ಯದಲ್ಲಿ, ಲೋಥಾಲ್ ಗುಜರಾತ್, ಧೋಳವೀರ ಗುಜರಾತ್, ಬನಾವಲಿ ಹರಿಯಾಣ ಹೀಗೆ ಭಾರತದಲ್ಲಿ ಈ ಸ್ಥಳಗಳು ಕಂಡುಬರುತ್ತವೆ. ಲೋಥಾಲ್ ನಗರ ಇಂದಿಗೂ ಕೂಡ ಅದೇ ಹೆಸರಿನಲ್ಲಿ ಅಹಮದಾಬಾದ್ ಜಿಲ್ಲೆಯಲ್ಲಿ ಸ್ಥಿರವಾಗಿ ಜನರ ಆಕರ್ಷಣೀಯ ತಾಣವಾಗಿದೆ. ಲೋಥಾಲ್ ಎಂದರೆ ಮೃತರ ಗುಡ್ಡ ಎಂದು ಅರ್ಥ. ಇದು ಸಿಂಧೂ ನಾಗರಿಕತೆಯ ಪ್ರಮುಖ ಬಂದರು ನಗರವಾಗಿದ್ದು ವಾಣಿಜ್ಯ, ಹಡಗು ನಿರ್ಮಾಣ ಮತ್ತು ಜಲಸಂಪನ್ಮೂಲ ವ್ಯವಸ್ಥೆಗೆ ಪ್ರಸಿದ್ಧವಾಗಿತ್ತು ಎಂದು ಹೇಳಲಾಗಿದೆ. ಇನ್ನು ಸಿಂಧೂ ನಾಗರಿಕತೆಯ ವೈಶಿಷ್ಟ್ಯಗಳು ಏನು ಅಂತ ನೋಡುವುದಾದರೆ ಆಧುನಿಕ ನಗರ ಯೋಜನೆ, ಸಮತಟ್ಟಾದ ಸಮಾಂತರ ರಸ್ತೆ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ಇದರಿಂದ ನಗರ ಪುನರ್ನಿರ್ಮಾಣ ಸುಧಾರಿತ ರೂಪವೇ ಹೀಗಿತ್ತು. ಇಟ್ಟಿಗೆಯ ಮನೆಗಳು, ಮೌಲ್ಯಾಧಾರಿತ ವಾಸ್ತುಶಿಲ್ಪ ಇವು ಸಿಂಧೂ ನಾಗರಿಕತೆಯ ಆಧುನಿಕ ನಗರ ಯೋಜನೆಯ ವೈಶಿಷ್ಟ್ಯಗಳಾಗಿವೆ. ಇನ್ನು ಆರ್ಥಿಕ ವ್ಯವಸ್ಥೆ ನೋಡುವುದಾದರೆ ಸಿಂಧೂ ನಾಗರಿಕತೆಯಲ್ಲಿ ಕೃಷಿ ಪ್ರಧಾನವಾದ ನಾಗರಿಕತೆ ರೂಪುಗೊಂಡಿತು. ಗೋಧಿ, ಜೋಳ, ಬಟಾಣಿ, ಹತ್ತಿ ಮೊದಲಾದವುಗಳನ್ನು ಇಲ್ಲಿ ಬೆಳೆಯುತ್ತಿದ್ದರು. ಇನ್ನು ವ್ಯಾಪಾರಕ್ಕಾಗಿ ಮೆಸೊಪೊಟೇಮಿಯಾ, ಪರ್ಷಿಯಾ ಮತ್ತು ಹಳೆಯ ಈಜಿಪ್ಟ್ ದೇಶಗಳೊಂದಿಗೆ ವ್ಯಾಪಾರ ಸಂಪರ್ಕ ಹೊಂದಿದ್ರು. ಇನ್ನು ಸಿಂಧೂ ನಾಗರಿಕತೆಯ ಕೈಗಾರಿಕೆಗಳ ಬಗ್ಗೆ ನೋಡುವುದಾದ್ರೆ ತಾಮ್ರ, ಕಂಚು, ಬಂಗಾರ, ಬೆಳ್ಳಿ ಹೀಗೆ ಹಲವು ಕೈಗಾರಿಕೆಗಳನ್ನ ಸಿಂಧೂ ನಾಗರಿಕತೆಯಲ್ಲಿ ಬಳಸ್ತಾ ಇದ್ರು. ಇನ್ನು ಸಾಮಾಜಿಕ ಜೀವನದ ಬಗ್ಗೆ ನೋಡುವುದಾದ್ರೆ ಶ್ರೇಣಿಬದ್ಧ ಸಮಾಜ, ಧಾರ್ಮಿಕ ನಂಬಿಕೆಗಳು, ನೃತ್ಯ, ಸಂಗೀತ ಕಲೆ, ಸಾಂಸ್ಕೃತಿಕ ಬೆಳವಣಿಗೆ ಹೀಗೆ ಸಿಂಧೂ ನಾಗರಿಕತೆಯಲ್ಲಿ ಅನೇಕ ಸಾಮಾಜಿಕ ಜೀವನಕ್ಕೆ ಕೊಡುಗೆಗಳನ್ನು ನೀಡಲಾಗಿದೆ. ಪುರುಷರು ಹಾಗೂ ಮಹಿಳೆಯರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ಆಭರಣಗಳನ್ನು ಲಗತ್ತಿಸಿದ ಹೊದಿಕೆಗಳು ಪುರಾತನ ಫ್ಯಾಷನ್ ನಿರ್ದೇಶನಗಳಾಗಿವೆ. ಇನ್ನು ಧಾರ್ಮಿಕ ವಿಚಾರದ ನಂಬಿಕೆಗಳನ್ನ ನೋಡುವುದಾದ್ರೆ ಈ ನಾಗರಿಕತೆಯ ಸಂಶೋಧನೆಯಲ್ಲಿ ಎರಡು ಸಾವಿರ ಮುದ್ರೆಗಳು ಸಿಕ್ಕಿವೆ. ಈ ಮುದ್ರೆಗಳಲ್ಲಿ ತಾಯಿಯನ್ನು ಪೂಜೆ ಮಾಡುವ ವಾಸ್ತುಶಿಲ್ಪ, ಯಜ್ಞ ಮತ್ತು ವಿಧಿವಿಧಾನಗಳನ್ನ ನಡೆಸುತ್ತಿರುವ ಚಿತ್ರಗಳು, ವೃಷಭ ಹೀಗೆ ಅನೇಕ ಚಿತ್ರಗಳು ಕಂಡುಬಂದಿವೆ. ಆದ್ದರಿಂದ ಪಶುಪತಿನಾಥನ ಆರಾಧನೆ ಶಿವನ ಆರಾಧನೆಯ ಭಾಗವಾಗಿತ್ತು ಅಂತ ಹೇಳಲಾಗಿದೆ. ಕೆಲವು ವಾಸ್ತುಶಿಲ್ಪಗಳಲ್ಲಿ ತಾಯಿ ದೇವಿಯ ಪ್ರತಿಮೆಗಳನ್ನು ಪತ್ತೆಯಾಗಿವೆ. ಇದು ಶಕ್ತಿಯ ಆರಾಧನೆಗೆ ಸಾಕ್ಷಿ. ಇವೆಲ್ಲವೂ ಕೂಡ ಧಾರ್ಮಿಕ ಆಧಾರದ ಮೇಲೆ ಸಂಶೋಧನೆಗೆ ಅನುಕೂಲವಾಗಿವೆ. ಇನ್ನು ಅತ್ಯಾಧುನಿಕ ನೀರಿನ ವ್ಯವಸ್ಥೆಯು ಕೂಡ ಈ ಸಿಂಧೂ ನಾಗರಿಕತೆಯಲ್ಲಿ ಇತ್ತು. ಲೋಕದಲ್ಲಿಯೇ ಮೊದಲನೇ ಬಾರಿಗೆ ಚರಂಡಿ ವ್ಯವಸ್ಥೆ, ಸುಧಾರಿತ ಕುಡಿಯುವ ನೀರಿನ ವ್ಯವಸ್ಥೆ, ಆಹಾರ ಧಾನ್ಯಗಳನ್ನು ಸಂಗ್ರಹಣ ಮಾಡುವ ಕೊಠಡಿಗಳು ಈ ನಾಗರಿಕತೆಯಲ್ಲಿ ಕಂಡುಬಂದಿವೆ.
ಇನ್ನು ಸಿಂಧು ನಾಗರಿಕತೆಯ ಕುಸಿತದ ಬಗ್ಗೆ ನೋಡುವುದಾದರೆ, ಈ ನಾಗರಿಕತೆಯ ವಿನಾಶಕ್ಕೆ ಹಲವು ಕಾರಣಗಳನ್ನು ಹೇಳಲಾಗಿದೆ. ಹವಾಮಾನ ಬದಲಾವಣೆ, ಪ್ರಾಕೃತಿಕ ಏರಿಳಿತ, ನದಿ ಮಾರ್ಗ ಬದಲಾವಣೆ, ವಿದೇಶಿಗರ ಆಕ್ರಮಣ, ಆಂತರಿಕ ಬಿಕ್ಕಟ್ಟು, ಹೀಗೆ ಅನೇಕ ವಿಷಯಗಳನ್ನ ಸಿಂಧು ನಾಗರಿಕತೆಯ ಅವನತಿಗೆ ಹೆಸರಿಸಲಾಗಿದೆ. ಅದರ ಹೊರತಾಗಿಯೂ ಕೂಡ ಇನ್ನೂವರೆಗೆ ಯಾವುದೇ ವ್ಯಕ್ತಿಯು ತಂಡವೂ ಕೂಡ ಸಿಂಧು ಲಿಪಿಯನ್ನ ಸಂಪೂರ್ಣವಾಗಿ ವ್ಯಾಖ್ಯಾನಗೊಳಿಸಲಾಗಿಲ್ಲ. ಆದರೆ ತಜ್ಞರು ಮತ್ತು ಅನೇಕರು ದ್ರಾವಿಡ ಭಾಷೆಗಳೊಂದಿಗೆ ಹೋಲಿಕೆ ಮಾಡುವ ಪ್ರಯತ್ನ ಮಾಡಿದ್ದಾರೆ. ಈ ದ್ರಾವಿಡ ಭಾಷೆ ಭಾರತದ ದಕ್ಷಿಣ ಭಾರತದಲ್ಲಿ ಕಂಡುಬರುತ್ತದೆ. ಇನ್ನು ಸಿಂಧು ಲಿಪಿಯ ಮಹತ್ವವನ್ನು ನೋಡುವುದಾದರೆ, ಇದು ಪ್ರಾಚೀನ ಭಾರತದ ಅತಿ ಪ್ರಾಚೀನ ಲಿಪಿಗಳಲ್ಲಿ ಒಂದಾಗಿದೆ. ಈ ನಾಗರಿಕತೆಯಲ್ಲಿ ಆಡಳಿತ, ಧರ್ಮ, ವ್ಯಾಪಾರ ಮತ್ತು ಜೀವನ ಶೈಲಿಯ ಬಗ್ಗೆ ಅನೇಕ ಮಾಹಿತಿಯನ್ನ ನೀಡಲಾಗಿದೆ. ಈ ಸಿಂಧು ನಾಗರಿಕತೆಯ ಲಿಪಿಯನ್ನ ಡಿಕೋಡ್ ಮಾಡಿದರೆ ಭಾರತೀಯ ಭಾಷೆಗಳ ಅಭಿವೃದ್ಧಿಯ ಬಗ್ಗೆ ಗಾಢವಾದ ಅರಿವನ್ನ ಮೂಡಿಸಬಹುದಾಗಿದೆ. ಸಿಂಧು ಲಿಪಿ ಇಂದಿಗೂ ಕೂಡ ಒಂದು ರಹಸ್ಯವಾಗಿಯೇ ಉಳಿದಿದೆ. ಮುಂದಿನ ತಲೆಮಾರುಗಳ ಸಂಶೋಧಕರು ಇದರ ಕುರಿತು ಇನ್ನಷ್ಟು ಮಾಹಿತಿಯನ್ನ ಅನಾವರಣಗೊಳಿಸುವ ನಿರೀಕ್ಷೆ ಇದೆ. ಸಿಂಧು ನಾಗರಿಕತೆ ನಮ್ಮ ಪ್ರಾಚೀನ ಭಾರತದ ವೈಭವವನ್ನು ಪ್ರತಿಬಿಂಬಿಸುವ ಒಂದು ಅದ್ಭುತ ಉದಾಹರಣೆ. ಇದರ ವಿನ್ಯಾಸ, ಸಮಾಜ, ಅಧಪತನ ಇವೆಲ್ಲವೂ ಕೂಡ ನಮಗೆ ಪಾಠ ಕಲಿಸುತ್ತದೆ. ಈ ವೈಶಿಷ್ಟ್ಯಮಯ ನಾಗರಿಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.